ನಮಸ್ಕಾರ ಎಲ್ಲರಿಗೂ. ಬನ್ನಿ ಇವತ್ತಿನ ವಿಡಿಯೋ ಒಳಗೆ ಒಂದು ನಿಮ್ಗೆ ಮಸ್ತಾಗಿರುವಂಥ ಪಲಾವ್ ಮಾಡೋದನ್ನ ತೋರ್ಸತ್ತೀನಿ. ಈ ವೆಜ್ ಪಲಾವ್ನ ನೀವು ಏನಾರ ಮನೆ ಒಳಗೆ ಫಂಕ್ಷನ್ ಪಾರ್ಟೀಸ್ ಇದ್ದಾಗ ಮಾಡಿಕೊಡ್ರಿ. ಈ ವಿಧಾನದೊಳಗೆ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ, ಟೇಸ್ಟ್ ಅಂತೂ ಸೂಪರಾಗಿರ್ತೈತಿ. ಬರೀ ಹಂಗಿದ್ರೆ ಇದನ್ನ ಹೆಂಗೆ ಮಾಡೋದು ಅಂತ ನೋಡೋಣ. ಕುಕ್ಕರ್ ಒಳಗೆ ನಾನಿಲ್ಲಿ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡೇನಿ ರೀ. ಹಂಗೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡ್ನಿ. ತುಪ್ಪ ಹಾಕೋದ್ರಿಂದ ಟೇಸ್ಟ್ ಭಾಳ ಮಸ್ತ್ ಬರ್ತೈತೆ ರೀ. ಈಗ ನೋಡಿರಿ, ಎರಡು ಪಲಾವ್ ಎಲೆ, ಒಂದು ಚಕ್ರ ಮೊಗ್ಗು, ಒಂದು ದಪ್ಪ ಏಲಕ್ಕಿ, ಎರಡು ಸಣ್ಣ ಏಲಕ್ಕಿ ತೊಗೊಂಡೇನಿ ರೀ, ಒಂದು ಎರಡು ಚಕ್ಕೆ ತುಂಡು ತೊಗೊಂಡೇನಿ, ಹಾಗೆ ಒಂದು ಮೂರು ನಾಲ್ಕು ಲವಂಗ, ಒನ್ ಟೀ ಸ್ಪೂನ್ ಆಗುವಷ್ಟು ಶಾಜೀರಿಗೆನ ತೊಗೊಂಡೇನಿ. ಎಣ್ಣೆ ಸ್ವಲ್ಪ ಕಾದೈತಿ, ಇದನ್ನೆಲ್ಲ ಹಾಕಿ ಸ್ವಲ್ಪ ಒಂದು ಎರಡು ಸೆಕೆಂಡ್ ಫ್ರೈ ಮಾಡ್ಕೊಳ್ಬೇಕು ರೀ. ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡ್ಕೊಳತ್ತೇನೆ ನೋಡಿರಿ. ಈಗ ಮೂರು ಮೆಣ್ಸಿನ್ಕಾಯಿನ ತೊಗೊಂಡೇನಿ. ನಿಮ್ಗೆ ಖಾರಕ್ಕೆ ಎಷ್ಟು ಬೇಕಂತ ನೋಡಿ ತೊಗೊಳ್ರಿ. ಒಂದು ದೊಡ್ಡದು ಉಳ್ಳಾಗಡ್ಡಿನ ಈ ರೀತಿ ಸ್ಲೈಸಾಗಿ ಕಟ್ ಮಾಡಿ ತೊಗೊಂಡೇನಿ. ಉಳ್ಳಾಗಡ್ಡಿ ಎಲ್ಲನೂ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕ್ರಿ. ನೋಡಿರಿ, ಎಲ್ಲನೂ ಉಳ್ಳಾಗಡ್ಡಿ ಚೆನ್ನಾಗಿ ಫ್ರೈ ಆಗ್ಯಾವ. ಈಗ ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳತ್ತೀನಿ. ಪೇಸ್ಟ್ ಇಲ್ಲ ಅಂದ್ರೆ ನೀವು ಶುಂಠಿ ಬೆಳ್ಳುಳ್ಳಿನ ತುರಿದು ಬಿಟ್ಟು ಹಾಕೋಬೋದು ರೀ. ಹಸಿ ವಾಸನೆ ಹೋಗೋವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕ್ರಿ. ನೋಡಿರಿ, ಉಳ್ಳಾಗಡ್ಡಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ಯಾವ. ಇಲ್ಲಿ ಒಂದು ಕ್ಯಾರೆಟ್ ತೊಗೊಂಡನಿ, ಒಂದು ಏಳರಿಂದ ಎಂಟು ಬೀನ್ಸ್ ತೊಗೊಂಡನಿ, ಹಂಗೆ ಒಂದು ಅರ್ಧ ಕಪ್ ಆಗುವಷ್ಟು ಬಟಾಣಿನ ತೊಗೊಂಡನಿ. ನಿಮ್ಗೆ ಎಷ್ಟೆಷ್ಟು ಕ್ವಾಂಟಿಟಿ ಒಳಗೆ ಬೇಕು ನೋಡಿ ವೆಜಿಟೇಬಲ್ಸ ತೊಗೊಳ್ರಿ. ಈಗೆಲ್ಲ ಹಾಕಿದ ಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿನ ಸೇರಿಸ್ಕೊಳತ್ತೇನೆ ರೀ. ಈಗನ ಈಗೆಲ್ಲ ಹಾಕಿದ ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ಯಾರೆಲ್ಲ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ಹಂಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಈ ಕಡೆ ಎಲ್ಲನೂ ನಾನು ತರಕಾರಿ ಹೆಚ್ಕೊಳ್ಳೋ ಅಷ್ಟರೊಳಗೆ ಒಂದು ಟೂ ಫಿಫ್ಟಿ ಗ್ರಾಮ್ ಆಗುವಷ್ಟು ಬಾಸುಮತಿ ರೈಸ್ ತೊಗೊಂಡು ವಾಶ್ ಮಾಡಿಕೊಂಡು ನೆನೆ ಇಟ್ಕೊಂಡಿದ್ದೆ ನೋಡಿರಿ. ನೆನೆ ಇಟ್ಕೊಂಡಷ್ಟು ಅನ್ನ ಚೆನ್ನಾಗಿ ಉದುರು ಉದುರಾಗಿ ಬರ್ತೈತಿ. ಈಗ ನೋಡಿರಿ, ವೆಜಿಟೇಬಲ್ಸ್ ಎಲ್ಲ ಚೆನ್ನಾಗಿ ಫ್ರೈ ಆಗ್ಯಾವ. ಇವಾಗ ನಾನು ಅಕ್ಕಿನ ಸೇರಿಸ್ಕೊಳ್ತೇನೆ ರೀ. ನೀವೇನಾರೇ ಅಕ್ಕಿ ನೆನೆಸ್ಲಿಲ್ಲ, ಹಂಗೆ ಡೈರೆಕ್ಟಾಗಿ ವಾಶ್ ಮಾಡಿ ಹಾಕ್ತೇನೆಂದ್ರೆ ಒಂದು ಕಪ್ ಅಕ್ಕಿಗೆ ಒಂದೂವರೆ ಕಪ್ ಆಗುವಷ್ಟು ನೀರನ್ನ ಹಾಕ್ರಿ. ಯಾಕಂದ್ರೆ ಅಕ್ಕಿ ನೆಂದಿರಂಗಿಲ್ಲ, ಅದಕ್ಕೆ ನೀರು ಜಾಸ್ತಿ ತೊಗೊಳ್ತೈತಿ. ಇಲ್ಲೇ ನಾನು ಹದಿನೈದರಿಂದ ಇಪ್ಪತ್ತು ನಿಮಿಷ ನೆನೆಸಿ ನನ್ನ ಮೇಲೆ ಇದಕ್ಕೆ ನಾನು ಒಂದೂವರೆ ಕಪ್ ಅಕ್ಕಿಗೆ ಒಂದೂವರೆ ಕಪ್ ಆಗುವಷ್ಟು ನೀರನ್ನ ಹಾಕ್ಕೊಳತ್ತೀನಿ. ಯಾಕಂದ್ರೆ ಅಕ್ಕಿ ಸಾಫ್ಟಾಗಿರ್ತೈತಿ, ಸೊ ಜಾಸ್ತಿ ನೀರನ್ನ ಇದು ಹಿಡ್ಕೊಳಂಗಿಲ್ಲ. ಅದಕ್ಕೆ ಈಗ ನೋಡಿರಿ, ಇದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಬಿಟ್ಟು ಲೈಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗ್ತೈತೆ ರೀ. ಎಲ್ಲನೂ ಮಿಕ್ಸ್ ಮಾಡಿದ ಮೇಲೆ ಈಗ ನಾನು ಒಂದೂವರೆ ಕಪ್ ಆಗುವಷ್ಟು ನೀರನ್ನ ಹಾಕ್ಕೊಳಣ ರೀ. ಈ ಅಳತಿ ಒಳಗೆ ಮಾಡ್ಕೊಂಡ್ರೆ ಪಲಾವು ಉದ್ರ ಉದ್ರಾಗಿ ಮಸ್ತಾಗಿ ಬರ್ತೈತಿ. ಈಗ ನೋಡಿರಿ, ಇದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ ಸೇರಿಸ್ಕೊಳತ್ತೀನಿ. ನಿಂಬೆಹಣ್ಣಿನ ರಸ ಹಾಕೋದ್ರಿಂದನೂ ಟೇಸ್ಟ್ ಭಾಳ ಮಸ್ತ್ ಬರ್ತೈತಿ. ನಿಮ್ಗೆ ಇಷ್ಟ ಇದ್ರೆ ಹಾಕ್ಕೊಡ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿಕೊಡ್ರಿ. ಈಗ ಇದು ಕುದಿ ಬಂದಮೇಲೆ ಇದನ್ನು ಮತ್ತೊಂದು ಸಲ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಡ್ರಿ ಲೈಟಾಗಿ.
ಇವಾಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ನಾನು ಇದನ್ನು ಮೀಡಿಯಮ್ ಟು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಎರಡು ವಿಷಲ್ನ ಹಾಕಿಸ್ಕೊಳತ್ತೇನೆ ರೀ. ಹೈ ಫ್ಲೇಮೆಲ್ಲ ಇಟ್ಕೊಂಡು ಹಾಕಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಲೋ ಟು ಮೀಡಿಯಮ್ ಇಟ್ಕೊಂಡು ನಾನು ಹಾಕಿಸ್ಕೊಳ್ರಿ ವಿಷಲ್ನ. ಈಗ ನೋಡಿರಿ ವಿಷಲ್ ಆಗ್ಯಾವ, ಪ್ರೆಷರ್ನು ಎಲ್ಲ ಹೋಗೈತಿ. ಇದನ್ನು ಓಪನ್ ಮಾಡತ್ತೇನೆ. ನೋಡಿರಿ ಎಷ್ಟು ಮಸ್ತಾಗಿರುವಂಥ ವೆಜ್ ಪಲಾವ್ ರೆಡಿ ಆಗೈತಿ. ಈಗ ಇದನ್ನು ಇಮಿಡಿಯೇಟಾಗಿ ಮಿಕ್ಸ್ ಮಾಡಬೇಡ್ರಿ, ಬಿಸಿ ಇದ್ದಾಗ ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಮಿಕ್ಸ್ ಮಾಡ್ಕೊಳ್ರಿ. ನೋಡ್ಬೋದು ರೀ ಎಷ್ಟು ಚಂದ ಉದುರು ಉದುರಾಗಿ ಬಂದೈತಿ ವೆಜ್ ಪಲಾವ್. ಈ ವೆಜ್ ಪಲಾವ್ ಎಲ್ಲ ಯಾರಿಗೆ ಇಷ್ಟ ಕಮೆಂಟ್ ಮಾಡಿರಿ. ಹಂಗೆ ಇದನ್ನು ನೀವು ದಾಲ್ ಜೊತೆ ತಿನ್ನೋಕೆ ಇಷ್ಟಪಡ್ತೀರೋ ಅಥವಾ ರಾಯ್ತಾ ಜೊತೆ ತಿನ್ನೋಕೆ ಇಷ್ಟಪಡ್ತೀರೋ ಅಥವಾ ಇದನ್ನ ಹಂಗೆ ತಿನ್ನೋಕೆ ಇಷ್ಟಪಡ್ತೀರ ಅಂತ ಕಮೆಂಟ್ ಮಾಡಿರಿ. ಮತ್ತು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋ ಒಳಗೆ ನಿಮ್ಗೆ. Thank you so much for watching.